ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ. ಬೆಂಗಳೂರಿನಲ್ಲಿ ನಡೆದಿದ್ದ 7.11 ಕೋಟಿ ರಾಬ್ರಿ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಬಯಲಾಗ್ತಿದೆ. ಇದೀಗ ಈ ರಾಬರ್ಸ್ ಅಂದುಕೊಂಡಷ್ಟು ಡೇಂಜರ್ ಅಲ್ಲ, ಬದಲಾಗಿ ಕಾಮಿಡಿ ಪೀಸ್ಗಳು ಅನ್ನೋದು ಗೊತ್ತಾಗಿದೆ. ಇವರು ಭಯ ಪಡಿಸೋಕೆ ಅಂತ ಬಳಸಿದ್ದ ಆ ಗನ್ ಕೂಡ ಗನ್ ತರ ಅಷ್ಟೇ, ಆದ್ರೆ ಗನ್ ಅಲ್ಲ. ಅದೇನ್ ಕತೆನಪ್ಪ ಅಂತೀರಾ? ನೀವೇ ನೋಡಿ.
7 ಕೋಟಿ 11 ಲಕ್ಷ ರಾಬರಿಗೆ ಲೈಟರ್ ಗನ್ ಬಳಕೆ. ದರೋಡೆಗೆ ಬಳಸಿದ್ದು ಗನ್ ತರ, ಆದ್ರೆ ಗನ್ ಅಲ್ಲ. ನವೆಂಬರ್ 19ರ ಮಧ್ಯಾಹ್ನ 12:55ರ ಸುಮಾರಿಗೆ ಬೆಂಗಳೂರಿನ ಅಶೋಕ ಪಿಲ್ಲರ್ ಬಳಿ ಎಟಿಎಂಗೆ ಹಣ ತುಂಬಲು ಹೊರಟಿದ್ದ ವ್ಯಾನ್ ಅನ್ನ ನಾಲ್ಕೈದು ಮಂದಿ ಹೈಜಾಕ್ ಮಾಡಿದ್ರು. ಅದರಲ್ಲಿದ್ದ 7.11 ಕೋಟಿ ಹಣವನ್ನ ಡೇರಿ ಸರ್ಕಲ್ ಫ್ಲೈಓವರ್ ಬಳಿ ದೋಚಿ ಎಸ್ಕೇಪ್ ಆಗಿದ್ರು. ಆ ಕೇಸ್ ಬೆನ್ನತ್ತಿದ ಬೆಂಗಳೂರು ದಕ್ಷಿಣ ವಿಭಾಗ ಪೊಲೀಸರು ಹಾಗೂ ಸಿಸಿಬಿ ಪೊಲೀಸರು ಪ್ರಕರಣ ಭೇದಿಸಿ ದರೋಡೆ ಕೃತ್ಯದಲ್ಲಿ ಭಾಗಿಯಾಗಿದ್ದ ಎಲ್ಲ ಆರೋಪಿಗಳು, ಅಂದ್ರೆ ಬರೋಬ್ಬರಿ 9 ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ಕೃತ್ಯಕ್ಕೆ ಬಳಕೆ ಮಾಡಿದ್ದ ವಾಹನಗಳು, ಮೊಬೈಲ್ಗಳನ್ನ ಸೀಸ್ ಮಾಡಿ ತನಿಖೆ ಮುಂದುವರಿಸಿದ್ದಾರೆ. ಇನ್ನು ರಾಬರ್ಸ್ ಗ್ಯಾಂಗ್ ಥೇಟ್ ಸಿನಿಮಾ ಶೈಲಿಯಲ್ಲೇ ದರೋಡೆಗೆ ಪ್ಲಾನ್ ಮಾಡಿದ್ರು. ಅದನ್ನ ಎಕ್ಸಿಕ್ಯೂಟ್ ಸಹ ಮಾಡಿದ್ರು, ಸಕ್ಸಸ್ ಸಹ ಆಗಿದ್ರು. ಆದ್ರೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದ್ರಲ್ಲೂ ನಕಲಿ ಗನ್ನನ್ನೇ ಬಳಸಿದ್ರು ಅನ್ನೋದು ಕಾಮಿಡಿ ವಿಚಾರ. ಅದೇನಪ್ಪಾ ಅಂದ್ರೆ, ಕೋಟಿ ಕೋಟಿ ದೋಚಲು ಪ್ಲಾನ್ ಮಾಡಿದವರು ಸಿನಿಮಾ ಸ್ಟೈಲ್ನಲ್ಲೇ 1,500 ಬೆಲೆಯ ಲೈಟರ್ ಗನ್ ಬಳಕೆ ಮಾಡಿ ಅಶೋಕ ಪಿಲ್ಲರ್ನಿಂದ ಡೇರಿ ಸರ್ಕಲ್ವರೆಗೆ ಸಿಎಂಎಸ್ ವಾಹನ ಚಾಲಕನನ್ನ ಬೆದರಿಸಿ ವಾಹನ ಹೈಜಾಕ್ ಮಾಡಿದ್ದ ರಾಬರ್ಸ್ ಅದೇ ಗನ್ನನ್ನ ತೋರಿಸಿ ಡೇರಿ ಸರ್ಕಲ್ ಫ್ಲೈಓವರ್ ಮೇಲೆ ಸಿಎಂಎಸ್ ವಾಹನದಲ್ಲಿದ್ದ ಹಣವನ್ನ ಇನೋವಾ ಕಾರಿಗೆ ಶಿಫ್ಟ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ರು. ಇನ್ನು ತನಿಖೆಯ ವೇಳೆ ಗನ್ ಅನ್ನ ಬಳಸಿದ್ದು ಪ್ರಕರಣದ ಆರೋಪಿ ನೆಲ್ಸನ್ ಎಂಬುದಾಗಿ ಬೆಳಕಿಗೆ ಬಂದಿದ್ದು, ಒರಿಜಿನಲ್ ಗನ್ ಯೂಸ್ ಮಾಡಿದ್ರೆ ಕೇಸ್ ಸ್ಟ್ರಾಂಗ್ ಆಗುತ್ತೆ ಅನ್ನೋದನ್ನ ಅರಿತು 1,500 ಬೆಲೆಯ ರಿಯಲ್ ಗನ್ ಮಾದರಿಯ ಸಿಗರೆಟ್ ಹಚ್ಚಲು ಬಳಸೋ ಲೈಟರ್ ಗನ್ ಅನ್ನ ಬಳಸಿಕೊಂಡು ಕೋಟಿ ಕೋಟಿಗೆ ಲೂಟಿ ಮಾಡಿದ್ರು. ಸದ್ಯ ಆ ಗನ್ನನ್ನ ವಶಪಡಿಸಿಕೊಂಡಿರೋ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಅದರ ಜೊತೆಗೆ ಆರೋಪಿಗಳು ದರೋಡೆ ಮಾಡಿದ ಅಶೋಕ ಪಿಲ್ಲರ್ ಸ್ಪಾಟ್ನಿಂದ ಹಿಡಿದು ಡೇರಿ ಸರ್ಕಲ್, ಚಿತ್ತೂರಿನಲ್ಲಿ ಕಾರ್ ಪತ್ತೆಯಾದ ಸ್ಥಳ, ಹಣದ ಬಾಕ್ಸ್ಗಳನ್ನ ಬಿಸಾಡಿ ಹೋಗಿದ್ದ ಸ್ಥಳ, ಬಳಿಕ ಕೂಪಂ ಸಮೀಪ ಹಣ ಸಿಕ್ಕ ಸ್ಥಳಗಳಲ್ಲಿ ಆರೋಪಿಗಳೊಂದಿಗೆ ಮಹಜರು ಮಾಡೋದರ ಜೊತೆಗೆ ರಾಬ್ರಿ ಹೇಗೆ ಮಾಡಿದ್ರು ಅನ್ನೋ ಕ್ರೈಮ್ ಸೀನ್ ಅನ್ನ ರೀಕ್ರಿಯೇಷನ್ ಮಾಡಲು ಸಿದ್ಧತೆ ನಡೆಸುತ್ತಿದ್ದಾರೆ. SK Manjunath, crime bureau, Guarantee News.
ಆತ ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಇತ್ತೀಚೆಗಷ್ಟೇ ಒಂದು ಮಗುವಿಗೆ ತಂದೆಯೂ ಆಗಿದ್ದ. ಆದ್ರೆ ಆತನೇ ಮಾಡಿಕೊಂಡ ಎಡವಟ್ಟು ಒಂದು ಘನಘೋರ ದುರಂತಕ್ಕೆ ನಾಂದಿ ಹಾಡಿತ್ತು. ಅದಷ್ಟೇ ಅಲ್ಲ, ಆಂಬ್ಯುಲೆನ್ಸ್ ಕೂಡ ಹೋಗೋಕೆ ಆಗದೆ ಇರೋಷ್ಟು ಇಕ್ಕಟ್ಟಿನ ಅಂಡರ್ ಪಾಸ್ ಅದರ ಅವೈಜ್ಞಾನಿಕ ಕಾಮಗಾರಿಯನ್ನ ಸಾರಿ ಸಾರಿ ಹೇಳಿತ್ತು.
ಸೆಲ್ಫ್ ಆಕ್ಸಿಡೆಂಟ್ಗೆ ಬಲಿಯಾದ ಸಾಫ್ಟ್ವೇರ್ ಎಂಜಿನಿಯರ್. ಆಂಬ್ಯುಲೆನ್ಸ್ ಬರಲು ರೈಲ್ವೆ ಅಂಡರ್ ಪಾಸ್ ಬ್ರಿಡ್ಜ್ ಅಡ್ಡಿ. ಈತನ ಹೆಸರು ಆನಂದ್. ವಯಸ್ಸು 30ರಿಂದ 35 ಇರಬಹುದು. ಚಿಕ್ಕಬಳ್ಳಾಪುರ ಮೂಲದ ಶಿಡ್ಲಘಟ್ಟ ನಿವಾಸಿ. 2 ವರ್ಷದ ಹಿಂದಷ್ಟೇ ಮದುವೆಯಾಗಿದ್ದು ಒಂದು ಮಗುವಿಗೆ ತಂದೆಯಾಗಿದ್ದ. ಜೀವನಕ್ಕಾಗಿ ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ನಿನ್ನೆ ರಾತ್ರಿ ತನ್ನ ಗೆಳೆಯನೊಂದಿಗೆ ಬೈಕ್ನಲ್ಲಿ ಹೋಗ್ತಿದ್ದ. ಆದರೆ ಯಲಹಂಕದ ಜ್ಯುಡಿಷಿಯರ್ ಲೇಔಟ್ ಬಳಿ ಬೈಕ್ ಸ್ಕಿಡ್ ಆಗಿ ಫುಟ್ಪಾತ್ ಮೇಲಿದ್ದ ಟೆಲಿಫೋನ್ ಬೂತ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಇದರಿಂದ ಆನಂದ್ ಮತ್ತು ಜೊತೆಗಿದ್ದ ಸ್ನೇಹಿತನಿಗೆ ಗಾಯವಾಗಿವೆ. ಈ ವೇಳೆ ಸ್ಥಳೀಯರು ಆತನನ್ನ ಆಸ್ಪತ್ರೆಗೆ ಸಾಗಿಸೋಕೆ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ರು. ಆಂಬ್ಯುಲೆನ್ಸ್ ಕೂಡ ಘಟನಾ ಸ್ಥಳಕ್ಕೆ ಬರ್ತಿತ್ತು. ಆದರೆ 100 ಮೀಟರ್ ದೂರ ಅಂದ್ರೆ ಬಳ್ಳಾರಿ ರಸ್ತೆಯಿಂದ ಜ್ಯುಡಿಷಿಯರ್ಗೆ ಲೇಔಟ್ ಒಳಗೆ ಬರಲು ರೈಲ್ವೆ ಬ್ರಿಡ್ಜ್ ಅಡ್ಡಿಯಾಗಿದೆ. ಯಾಕಂದ್ರೆ ಈ ಅಂಡರ್ ಪಾಸ್ನಲ್ಲಿ ಆಂಬ್ಯುಲೆನ್ಸ್ ಪಾಸ್ ಆಗಲು ಸಾಧ್ಯವಿಲ್ಲ. ಆಂಬ್ಯುಲೆನ್ಸ್ ಹೋಗುವಷ್ಟು ಈ ಅಂಡರ್ ಪಾಸ್ನಲ್ಲಿ ಜಾಗವಿಲ್ಲ. ಹೀಗಾಗಿ ಆಂಬ್ಯುಲೆನ್ಸ್ನಲ್ಲಿ ಮತ್ತೊಂದು ಬದಿಯಲ್ಲಿ ಸ್ವಲ್ಪ ಕಾಲ ನಿಂತಿತ್ತು. ಈ ವೇಳೆ ಸ್ಥಳೀಯರೇ ದಾರಿಯಲ್ಲಿ ಬರ್ತಿದ್ದ ಮತ್ತೊಂದು ಕಾರು ತಡೆದು ಆನಂದ್ರನ್ನ ಶಿಫ್ಟ್ ಮಾಡಿದ್ದಾರೆ. ಬಳಿಕ ಆಂಬ್ಯುಲೆನ್ಸ್ ಬಳಿ ಹೋಗಿ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಆದರೆ ಆಸ್ಪತ್ರೆ ತಲುಪುವಷ್ಟರಲ್ಲೇ ಆನಂದ ಉಸಿರು ನಿಂತಿದೆ.
ಅಪಘಾತದಲ್ಲಿ ಬಿದ್ದಂಥ ವ್ಯಕ್ತಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದ ಕಾರಣವಾಗಿ ಆತ ಸಾವನ್ನಪ್ಪಿರುವಂತಹ ಘಟನೆ ಬೆಂಗಳೂರಿನ ಯಲಹಂಕ ಸಂಚಾರ ವಿಭಾಗದ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಸದ್ಯ ಘಟನೆ ನಡೆದಂಥ ಸ್ಥಳದಲ್ಲಿ ನಾನಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದು ಏನು ಅಂಡರ್ ಪಾಸ್ ಇದೆ. ಇಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಆ್ಯಂಬುಲೆನ್ಸ್ಗೆ, ಅಂದರೆ TT ವಾಹನ ಏನಿದೆ ಅದಕ್ಕೆ ಹೋಗೋದಕ್ಕೆ ಆಗದ ರೀತಿಯಲ್ಲಿ ಕೆಳಮಟ್ಟದ, ಅಂದರೆ ತೀರಾ ಕೆಳಗೆ ಇರುವಂಥ ಈ ಒಂದು ಕೆಳ ಸೇತುವೆಯಿಂದಾಗಿ ಆ್ಯಂಬುಲೆನ್ಸ್ ಕೂಡ ಬರೋದಕ್ಕೆ ಸಾಕಷ್ಟು ಹರಸಾಹಸವನ್ನು ಕೂಡ ಪಟ್ಟಿದ್ರು.
ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದಿದ್ದ ಆನಂದ್ಗೆ ಇನ್ನೂ ಉಸಿರಾಟ ಇತ್ತಂತೆ. ಆದರೆ ಗೋಲ್ಡನ್ ಅವರ್ನಲ್ಲಿ ಸಿಗಬೇಕಾದ ಟ್ರೀಟ್ಮೆಂಟ್ ಸಿಗದೆ ಇರೋದೇ ಆನಂದ್ ಸಾವಿಗೆ ಕಾರಣ ಎಂದು ಆರೋಪ ಕೇಳಿ ಬರ್ತಾ ಇದೆ. ಅಲ್ಲದೆ ಇದಕ್ಕೆ ಕಾರಣವಾದ ಅವೈಜ್ಞಾನಿಕ ಅಂಡರ್ ಪಾಸ್ ನಿರ್ಮಾಣ ಅನ್ನೋ ಆರೋಪ ಇದೆ. ಯಾವುದೇ ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್, ಫೈರ್ ಇಂಜಿನ್ ಸೇರಿದಂತೆ ಎತ್ತರವಿರೋ ವಾಹನಗಳು ಈ ಲೇಔಟ್ ಒಳಗೆ ಬರಲು ಸಾಧ್ಯವಾಗ್ತಿಲ್ಲ ಅನ್ನೋದು ಗೊತ್ತಾಗ್ತಿದೆ.
ಈ ಮೇನ್ ರೋಡಿಂದ ಒಳಗಡೆ ಲೆಫ್ಟನ್ನು ತೆಗೆದುಕೊಂಡು ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಇದೇ ಒಂದು ಕೆಳ ಒಂದು ಏನು ಸೇತುವೆ ಇದೆ, ರೈಲ್ವೆ ಕೆಳ ಸೇತುವೆ ಮೂಲಕವಾಗಿ ಆ್ಯಂಬುಲೆನ್ಸ್ ಪಾಸ್ ಆಗಬೇಕಾಯಿತು. ಆದರೆ ಆ ಒಂದು ಸಂದರ್ಭದಲ್ಲಿ ಆ್ಯಂಬುಲೆನ್ಸ್ ಕೂಡ ಹೈಟ್ ಇರೋದ್ರಿಂದಾಗಿ ಈ ಕೆಳ ಸೇತುವೆಯಿಂದ ಆ್ಯಂಬುಲೆನ್ಸ್ ಹೋಗೋದಕ್ಕೆ ಸಾಕಷ್ಟು ಕಷ್ಟ ಆಗ್ತಿತ್ತು. ಅಂದರೆ ಈ ಒಂದು ಕೆಳ ಸೇತುವೆ ಮುಖಾಂತರವಾಗಿ ಮುಂದೆ ಹೋಗುವಂಥ ಜುಡಿಷಿಯಲ್ ಲೇಔಟು, ಅಂದರೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಆ ಏನು ಅಂಡರ್ ಪಾಸ್ ಇದೆ, ಜೊತೆಗೆ ಇಲ್ಲಿ ಕೆಳ ಸೇತುವೆ ಇದೆ, ಇದನ್ನು ಪಾಸ್ ಮಾಡೋದಕ್ಕೆ ಆ್ಯಂಬುಲೆನ್ಸ್ಗೆ ಆಗೋದಿಲ್ಲ.
ಸದ್ಯ ಅಪಘಾತದ ಬಗ್ಗೆ ಯಲಹಂಕ ಸಂಚಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ. ಆದರೆ ಒಂದು ಆಂಬ್ಯುಲೆನ್ಸ್ ಹೋಗಲು ಜಾಗವಿಲ್ಲದಷ್ಟು ಅವೈಜ್ಞಾನಿಕ ಕಾಮಗಾರಿ ಒಬ್ಬ ಯುವಕನ ಜೀವ ತೆಗೆದು ಇಡೀ ಕುಟುಂಬದ ನಗುವನ್ನ ಶಾಶ್ವತವಾಗಿ ಕಸಿದುಕೊಂಡಿದೆ. Ajay Gowda, crime bureau, Guarantee News, Bengaluru.
ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಭೀಕರ ಹತ್ಯೆ ಪ್ರಕರಣದಲ್ಲಿ ಕೊಲೆಗಡಕಿ ಪತ್ನಿ ಪಲ್ಲವಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯಾಗಿದೆ. ತನಿಖಾ ವೇಳೆ ನವರಂಗಿ ನಾಟಕವಾಡಿದ್ದ ಪಲ್ಲವಿಯ ಅಸಲಿ ಮುಖವಾಡವನ್ನ ಸಿಸಿಬಿ ಪೊಲೀಸರು ಕಳಚಿದ್ದಾರೆ. ಆಕೆ ಮೆಂಟಲ್ಲು ಅಲ್ಲ, ಮತ್ತೊಂದು ಅಲ್ಲ ಅನ್ನೋದ್ರ ಅಸಲಿ ಪಿಕ್ಚರ್ ನಿಮ್ಮ ಮುಂದೆ.
ಸೆಲ್ಫ್ ಆಕ್ಸಿಡೆಂಟ್ಗೆ ಬಲಿಯಾದ ಸಾಫ್ಟ್ವೇರ್ ಎಂಜಿನಿಯರ್. ಆಂಬ್ಯುಲೆನ್ಸ್.
ಹೊರ ರಾಜ್ಯದಿಂದ ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಬೆಂಗಳೂರಿಗೆ ಬರ್ತಿದ್ದಾರೆ. ಜೊತೆಗೆ ನಗರಕ್ಕೆ ಕಳಂಕವನ್ನ ಕೂಡ ಹೊತ್ತು ತರ್ತಿದ್ದಾರೆ. ಇದಕ್ಕೆ ಬೆಂಗಳೂರು ಉತ್ತರದಲ್ಲಿ ನಡೆದಿರೋ ಈ ಘಟನೆಯೇ ಸಾಕ್ಷಿ.
ಹೊರ ರಾಜ್ಯ ವಿದ್ಯಾರ್ಥಿಗಳ ಕೈ ಸೇರುತ್ತಿದೆ ಮಾದಕ ವಸ್ತು. ರಾತ್ರಿ ಹೊತ್ತು ರಸ್ತೆಗಿಳಿದು ಕಂಡ ಕಂಡವರ ಮೇಲೆ ಅಟ್ಯಾಕ್. ಅದು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜು. ಆದರೆ ಸದಾ ಒಂದಲ್ಲ ಒಂದು ವಿಷಯಕ್ಕೆ ಸುದ್ದಿಯಾಗುತ್ತಲೇ ಇರುತ್ತೆ. ಇದೀಗ ಹೊರ ರಾಜ್ಯದ ವಿದ್ಯಾರ್ಥಿಗಳು ಕ್ಷುಲ್ಲಕ ಕಾರಣಕ್ಕೆ ಬಡಿದಾಡಿಕೊಂಡು ಮತ್ತೆ ನ್ಯೂಸ್ನಲ್ಲಿದೆ. ಇತ್ತೀಚೆಗೆ ಈ ಹೊರ ರಾಜ್ಯದ ಪುಂಡರ ಪುಂಡಾಟಿಕೆಯಿಂದ ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಿದೆ. ಈ ಸಿಸಿಟಿವಿ ದೃಶ್ಯವನ್ನ ಒಮ್ಮೆ ಗಮನಿಸಿ. ಇದು ಕಳೆದ 2 ವಾರದ ಹಿಂದೆ ನಡೆದಿರೋ ಘಟನೆ. ವಿದ್ಯಾಭ್ಯಾಸಕ್ಕೆ ನಗರಕ್ಕೆ ಬಂದ ಕೇರಳ ವಿದ್ಯಾರ್ಥಿಗಳು ಹೇಗೆ ಹೊಡೆದಾಡಿಕೊಂಡು ಅಟ್ಟಹಾಸ ಮೆರೆದಿದ್ದಾರೆ ಅಂತ. ಆಸ್ಪತ್ರೆ ಬೆಡ್ ಮೇಲೆ ಗಾಯಗೊಂಡ ಯುವಕನ ನರಳಾಟ, ಮೈಮೇಲೆಲ್ಲ ರಕ್ತದ ಕಲೆಗಳು. ಹೀಗೆ ಕೇರಳ ವಿದ್ಯಾರ್ಥಿಗಳು ಪರಸ್ಪರ ಬಡಿದಾಡಿಕೊಂಡಿದ್ದ ವಿಡಿಯೋ ಇದು. ಇದೀಗ ಮತ್ತೆ ಇದೇ ರೀತಿ ಆಚಾರ್ಯ ಕಾಲೇಜು ಸುತ್ತಮುತ್ತ ಮತ್ತೆ ಗ್ಯಾಂಗ್ಗಳ ಹಾವಳಿ ಹೆಚ್ಚಾಗುತ್ತಿದ್ದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ರಾತ್ರಿ 11:30 ವೇಳೆಗೆ ಪಿಜಿಗೆ ತೆರಳುತ್ತಿದ್ದ ಫೈನಲ್ ಇಯರ್ ಬಿಸಿಎ ವಿದ್ಯಾರ್ಥಿ ರಿತಿಕ್ ಎಂಬಾತನ ಮೇಲೆ ಮೂವರು ಎಣ್ಣೆ ಮತ್ತಿನಲ್ಲಿದ್ದ ಅಪರಿಚಿತರು ಮಾರಕಾಸ್ತ್ರಗಳಿಂದ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ಸುಮಾರು 7ರಿಂದ 8 ಮಂದಿ ಯುವಕರು ಸೇರಿಕೊಂಡು ರಿತಿಕ್ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದು, ಸಂತ್ರಸ್ತನ ದೂರಿನ ಮೇರೆಗೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಈ ನಡುವೆ ಮಧ್ಯರಾತ್ರಿ ತನಕ ರಸ್ತೆಯಲ್ಲಿ ಯುವಕರ ಗುಂಪುಗಳು ತಿರುಗಾಡುತ್ತಿದ್ದರೆಂಬ ದೂರುಗಳು ಬಂದಿವೆ. ಎಣ್ಣೆ ಮತ್ತಿನಲ್ಲಿರುವ ಗ್ಯಾಂಗ್ಗಳ ನಡುವೆ ನಿರಂತರವಾಗಿ ಕಿರಿಕ್ ಗಲಾಟೆ ನಡೆಯುತ್ತಿರುವುದರಿಂದ ಸ್ಥಳೀಯ ವಿದ್ಯಾರ್ಥಿಗಳು ಭೀತಿಗೊಳಗಾಗಿದ್ದಾರೆ. ಜೊತೆಗೆ ಸುಲಭವಾಗಿ ಮಾದಕ ವಸ್ತುಗಳು ಕಾಲೇಜು ವಿದ್ಯಾರ್ಥಿಗಳ ಕೈ ಸೇರುತ್ತಿದ್ದು, ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಸದ್ಯ ಪ್ರಕರಣದ ತನಿಖೆ ಮುಂದುವರೆದಿದ್ದು, ಘಟನೆ ನಡೆದ ಪ್ರದೇಶದಲ್ಲಿ ಹೆಚ್ಚುವರಿ ಪಹರೆ ವ್ಯವಸ್ಥೆ ಮಾಡುವ ಬಗ್ಗೆ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ. ಜೊತೆಗೆ ಸುರಕ್ಷತೆಗೆ ಕ್ರಮ ತೆಗೆದುಕೊಳ್ಳಬೇಕೆಂದು ಪೊಲೀಸ್ ಇಲಾಖೆಗೆ ಸ್ಥಳೀಯರು ಆಗ್ರಹಿಸಿದ್ದಾರೆ. Murthy Veerayyanapalya, Guarantee News, Nelamangala.
ಮತ್ತಷ್ಟು ಸುದ್ದಿಗಳನ್ನ ನೋಡೋಣ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38.
Welcome back. ನಿವೃತ್ತಿ ಡಿಜಿಪಿ ಓಂ ಪ್ರಕಾಶ್ ಭೀಕರ ಹತ್ಯೆ ಪ್ರಕರಣದಲ್ಲಿ ಕೊಲೆಗಡಕಿ ಪತ್ನಿ ಪಲ್ಲವಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯಾಗಿದೆ. ತನಿಖಾ ವೇಳೆ ನವರಂಗಿ ನಾಟಕವಾಡಿದ್ದ ಪಲ್ಲವಿಯ ಅಸಲಿ ಮುಖವಾಡವನ್ನ ಸಿಸಿಬಿ ಪೊಲೀಸರು ಕಳಚಿದ್ದಾರೆ. ಆಕೆ ಮೆಂಟಲು ಅಲ್ಲ, ಮತ್ತೊಂದು ಅಲ್ಲ ಅನ್ನೋದ್ರ ಅಸಲಿ ಪಿಕ್ಚರ್ ನಿಮ್ಮ ಮುಂದೆ.
ನಿವೃತ್ತಿ ಡಿಜಿಪಿ ಓಂ ಪ್ರಕಾಶ್ ಹತ್ಯೆ ಪ್ರಕರಣ. ನಾನು ಮಾನಸಿಕ ಅಸ್ವಸ್ಥ ಎಂದು ಹೇಳುತ್ತಿದ್ದ ಪತ್ನಿ, ಟೆಸ್ಟ್ ಬಳಿಕ ಫಿಟ್ ಅಂಡ್ ಫೈನ್ ಅಂತ ಮೆಡಿಕಲ್ ರಿಪೋರ್ಟ್. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಭೀಕರ ಕೊಲೆ ಪ್ರಕರಣ ಅಂದ್ರೆ ಅದು ಡಿಜಿಐಜಿಪಿ ಓಂ ಪ್ರಕಾಶ್ ಹತ್ಯೆ. ಕಟ್ಟಿಕೊಂಡ ಪತ್ನಿಯೇ ಪತಿಯನ್ನ ಕ್ರೂರವಾಗಿ ಕೊಂದು ಹಾಕಿದ್ದ ಕೇಸ್ ಪೊಲೀಸರ ನಿದ್ದೆಗೆಡಿಸಿತ್ತು. ತನಿಖೆ ನಡೆಸಿದ್ದ ಸಿಸಿಬಿ ಹಲವು ಅಂಶಗಳನ್ನ ಬೆಳಕಿಗೆ ತಂದಿದ್ದಾರೆ. ಇದೀಗ ಕೊಲೆಗಡುಕಿ ಪತ್ನಿ ಪಲ್ಲವಿಯ ನಾಟಕ ಒಂದೊಂದಾಗೆ ಬಯಲಾಗ್ತಿದೆ. ಕೊಲೆ ಪ್ರಕರಣದಲ್ಲಿ ಪತ್ನಿ ಪಲ್ಲವಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಪಕ್ಕಾ ಆಗಿದೆ. ಹೌದು, ವಿಚಾರಣೆ ವೇಳೆ ನಾನು ಮಾನಸಿಕ ಅಸ್ವಸ್ಥ ಎಂದು ಹೇಳುತ್ತಿದ್ದ ಪತ್ನಿ ಪಲ್ಲವಿ ಅಸಲಿ ಆಟ ಬೆಳಕಿಗೆ ಬಂದಿದೆ. ಮಾನಸಿಕ ಅಸ್ವಸ್ಥೆ ಅಂತ ಕತೆ ಕಟ್ಟಿದ್ದ ಆರೋಪಿ ಪಲ್ಲವಿಯನ್ನ ನಿಮಾನ್ಸ್ ಆಸ್ಪತ್ರೆಯಲ್ಲಿ 14 ದಿನಗಳ ಕಾಲ ವೈದ್ಯರು ತಪಾಸಣೆ ಮಾಡಿದ್ದರು. ಆದರೆ ಪತ್ನಿ ಪಲ್ಲವಿ ಕೊಟ್ಟ ಹೇಳಿಕೆಯ ವಿರುದ್ಧವಾಗಿ ವರದಿ ಬಂದಿದೆ. 14 ದಿನಗಳಲ್ಲಿ ಪರ್ಸನಲ್ ಇಂಟ್ರಾಗೇಷನ್ ಮಾಡಿದ್ದ ವೈದ್ಯರು ಸಿಸಿಟಿವಿ ಸರ್ವಲೈನ್ಸ್, ಐಕ್ಯೂ ಟೆಸ್ಟ್, ಕೆಲವೊಂದು ಪ್ರಶ್ನೋತ್ತರ ಸೇರಿ ಹಲವು ಪರೀಕ್ಷೆ ನಡೆಸಲಾಗಿತ್ತು. ಇನ್ನು ಎಲ್ಲಾ ಪರೀಕ್ಷೆಯಲ್ಲಿಯೂ ಸಹ ಫಿಟ್ ಅಂಡ್ ಫೈನ್ ಎಂದು ನಿಮಾನ್ಸ್ ವೈದ್ಯರು ರಿಪೋರ್ಟ್ ಕೊಟ್ಟಿದ್ದಾರೆ. ಸದ್ಯ ವೈದ್ಯರ ವರದಿ ಉಲ್ಲೇಖಿಸಿರೋ ಸಿಸಿಬಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಅಲ್ಲದೆ ಪ್ರಕರಣದಲ್ಲಿ ಮತ್ತೊಂದು ಪ್ರಮುಖ ಸಾಕ್ಷಿಯನ್ನ ಸಿಸಿಬಿ ಪೊಲೀಸರು ಕಲೆ ಹಾಕಿದ್ದಾರೆ. ಓಂ ಪ್ರಕಾಶರನ್ನು ಕೊಂದು "I have killed monster" ಎಂದು ವಾಯ್ಸ್ ನೋಟ್ ಅನ್ನ ಪಲ್ಲವಿ ಕಳಿಸಿದ್ದಾರೆ. ಆ ವಾಯ್ಸ್ ನೋಟ್ ಅನ್ನು ಪರೀಕ್ಷೆಗಾಗಿ ಎಫ್ಎಸ್ಎಲ್ಗೆ ಕಳಿಸಿದ್ರು. ಇದೀಗ ವರದಿಯಲ್ಲಿ ವಾಯ್ಸ್ ನೋಟ್ಗೂ ಮತ್ತು ಪಲ್ಲವಿ ವಾಯ್ಸ್ಗೂ 8 ತಿಂಗಳಿನಿಂದ ಪಲ್ಲವಿ ಜೈಲಿನಲ್ಲಿಯೇ ಕೊಳೆಯುತ್ತಿದ್ದಾರೆ. ಸದ್ಯ ಈ ಪ್ರಕರಣದಲ್ಲಿ ಟ್ರಯಲ್ ಶುರುವಾಗಿದ್ದು, ಟ್ರಯಲ್ ಮುಗಿಯುವವರೆಗೂ ಬೇಲ್ ಸಿಗೋದಿಲ್ಲ. ಕಾನೂನಿನ ತಜ್ಞರ ಪ್ರಕಾರ ಪಲ್ಲವಿಗೆ ಶಿಕ್ಷೆಯಾಗೋದು ಬಹುತೇಕ ನಿಶ್ಚಿತ ಅಂತ ಹೇಳಲಾಗ್ತಿದೆ. Ajay Gowda, crime bureau, Guarantee News.
ಅವರೆಲ್ಲ ತಾವು ಕೆಲಸ ಮಾಡ್ತಿದ್ದ ಸಂಸ್ಥೆಗೆ ಬೆವರು ಸುರಿಸಿ ದುಡ್ದವ್ರು, ನೀವು ನಿವೃತ್ತ ಆದ್ಮೇಲೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತೆಲ್ಲ ಹೇಳಿದ್ದ ಸಂಸ್ಥೆ ಇದೀಗ ಉಲ್ಟಾ ಹೊಡೆದಿದೆ. ಹೀಗಾಗಿ ನಮ್ಗೆ ನ್ಯಾಯ ಕೊಡಿ ಅಂತ ಕಳೆದ 10 ವರ್ಷಗಳಿಂದ ಹೋರಾಟ ನಡೆಸ್ತಿದ್ದಾರೆ. ಆದ್ರೆ ಅವರ ಮನವಿಗೆ ಸ್ಪಂದಿಸಬೇಕಾದ ಆ ಸಂಸ್ಥೆ ಮಾತ್ರ ಜಾಣ ಕುರುಡು ಪ್ರದರ್ಶನ ತೋರ್ತಿದೆ.
ಇನ್ನೂ ಬಗೆಹರಿಯದ ಲಕ್ಷಾಂತರ ನಿವೃತ್ತ ನೌಕರರ ಇಪಿಎಸ್ ಸಮಸ್ಯೆ. 8 ವರ್ಷಗಳ ಹೋರಾಟಕ್ಕೂ ಮಣಿಯಾದ ಪಿಎಫ್ ಕಚೇರಿ ಎದುರು ಪ್ರೊಟೆಸ್ಟ್. ಹೀಗೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರೋ ಇವರೆಲ್ಲ ನಿವೃತ್ತ ನೌಕರರು. ಈ ಹಿಂದೆ ತಾವು ಕೆಲಸ ಮಾಡ್ತಿದ್ದ ಸಂಸ್ಥೆಗಳಲ್ಲಿ 20ರಿಂದ 30 ವರ್ಷ ಸೇವೆ ಸಲ್ಲಿಸಿ ಸದ್ಯ ನಿವೃತ್ತಿ ಜೀವನ ನಡೆಸ್ತಿದ್ದಾರೆ. ನಿವೃತ್ತರಾಗಿ ಹತ್ತಾರು ವರ್ಷಗಳಾದ್ರೂ ನಿವೃತ್ತಿ ನಂತರ ಸಿಗಬೇಕಿದ್ದ ಪೆನ್ಷನ್ ಸಿಗ್ತಿಲ್ಲ ಅನ್ನೋ ಬೇಸರ ರಾಜ್ಯದ 6.5 ಲಕ್ಷ ಹಾಗೇನೆ ದೇಶದ 78 ಲಕ್ಷ ನೌಕರರಿಗೆ ಕಾಡ್ತಿದೆ. ಹೀಗಾಗಿ ತಮಗೆ ನ್ಯಾಯ ಕೊಡಿಸಿ ಅಂತ ರಿಚ್ಮಂಡ್ ವೃತ್ತದಲ್ಲಿರೋ ಪಿಎಫ್ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ರು.
ಬೇಕೇ ಬೇಕು ಸುಪ್ರೀಂ ಕೋರ್ಟ್ ಆದೇಶವನ್ನು ಪಿಎಫ್ ಅಧಿಕಾರಿಗಳಿಗೆ.
ನಿವೃತ್ತ ನೌಕರರಿಗೆ ಕನಿಷ್ಠ 7,500 ರೂಪಾಯಿ ಪೆನ್ಷನ್, ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯ ನೀಡಿ ಅಂತ ಕಳೆದ 11 ವರ್ಷಗಳ ಹಿಂದೆಯೇ ಆದೇಶವಾಗಿದೆ. ಇದಕ್ಕೆ ತಕ್ಕಂತೆ ಸಂಸ್ಥೆಗಳು ತಿಂಗಳ ವೇತನದಲ್ಲಿ ಇಂತಿಷ್ಟು ಹಣವನ್ನ ಕಡಿತ ಮಾಡಿಕೊಂಡಿವೆ. ಹೀಗಿದ್ರೂ ಮಾಸಿಕ 1,000ದಿಂದ 3,000ದವರೆಗೆ ಮಾತ್ರ ಪೆನ್ಷನ್ ನೀಡ್ತಿದ್ದು, ಇದರ ವಿರುದ್ಧ ಸಾವಿರಾರು ನೌಕರರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ರು.
ನಾವು ಆಗ್ರಹಪಡಿಸಿದ ಸಂಗತಿಗಳೇನಂತ ಅಂದರೆ, ನಾವು ಕಳೆದ 7-8 ವರ್ಷಗಳಿಂದ ಕರ್ನಾಟಕದಾದ್ಯಂತ EPS ನಿವೃತ್ತರು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಒಂದು ನಿವೃತ್ತಿ ಬದುಕು ಅಸಹನೀಯವಾಗಿದೆ. ನಾವೆಲ್ಲರೂ ಕೂಡ ಸಂಕಷ್ಟದಲ್ಲಿ ಸಿಲುಕಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಈ ಒಂದು PF ಕಚೇರಿನಲ್ಲಿ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಈ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಹಲವಾರು ಸಮಾವೇಶಗಳನ್ನು ನಡೆಸಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ. ಕಳೆದ ತಿಂಗಳು ಕೂಡ ಸಾವಿರಾರು ಜನ EPS ನಿವೃತ್ತರು ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಾವು ಪ್ರತಿಭಟನೆ ಮಾಡಿ ಮನವಿಯನ್ನು ಕೇಂದ್ರ ಸರ್ಕಾರದ ಕಾರ್ಮಿಕ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶೋಭಾ ಕರಂದ್ಲಾಜೆ ಅವರಿಗೆ ಕೊಟ್ಟಿದ್ದೇವೆ. ಆದರೆ ಇವತ್ತಿನವರೆಗೂ ಕೂಡ ನಮಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ.
BMTC, KSRTC, HAL, Mysuru lamps, BEML, Kirloskar ಸೇರಿದಂತೆ ದೇಶದ 1200ಕ್ಕೂ ಹೆಚ್ಚು ಕಂಪನಿಗಳಲ್ಲಿ ದುಡಿದು ನೌಕರರು ಜೀವನ ನಡೆಸೋದಕ್ಕೆ ಕಷ್ಟಪಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ 7,500 ಪೆನ್ಷನ್ ನೀಡಿ ಅಂದ್ರೂ ಪಿಎಫ್ ಅಧಿಕಾರಿಗಳು ಬಿಡಿಗಾಸು ಕೊಡ್ತಿದ್ದಾರೆ. ಸದ್ಯ ನಿವೃತ್ತ ನೌಕರರಿಗೆ ನಿಧಿಯಲ್ಲಿ 2.5 ಲಕ್ಷ ಕೋಟಿ ಹಣವಿದೆ. ಹೀಗಿದ್ರೂ ಬಿಡಿಗಾಸು ಕೊಟ್ಟು ಮೂಗಿಗೆ ತುಪ್ಪ ಸವರೋ ಕೆಲಸ ಮಾಡ್ತಿದೆ. ಬೇಡಿಕೆ ಈಡೇರಿಸಿ ಅಂತ ಕಳೆದ 3 ವರ್ಷದಲ್ಲಿ 33 ಬಾರಿ ಮನವಿ ಕೊಟ್ಟಿದ್ರೂ ಪ್ರಯೋಜನವಾಗಿಲ್ಲ. ಈಗಾಗಲೇ ಇಪಿಎಸ್ ಭವಿಷ್ಯ ನಿಧಿಯಲ್ಲಿ 2.5 ಲಕ್ಷ ಕೋಟಿ ಹಣ ಇದೆ. ಹೀಗಿದ್ರೂ ನಮ್ಮ ಹಣ ನಮಗೆ ಕೊಡಿ ಅಂತ ಕೇಳೋ ದುಸ್ಥಿತಿಗೆ ನಿವೃತ್ತ ನೌಕರರು ಬಂದಿರೋದು ಬೇಸರದ ಸಂಗತಿ.
ತಾಲೇ ಗ್ಯಾರಂಟಿ ಯೋಜನೆ ಮುಖಾಂತರ ಸಾರ್ವಜನಿಕ ಟ್ಯಾಕ್ಸ್ ಹಣದಲ್ಲಿ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ಕೊಡೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದಿದೆ. ಆದರೆ ಇಲ್ಲಿ ಜನಸಾಮಾನ್ಯರು ಕೈಗಾರಿಕೆಗಳಲ್ಲಿ 15-20 ವರ್ಷಗಳ ಕಾಲ ದುಡಿದು ತಾವು ಈಗಾಗಲೇ ಜೀವನದ ಬದುಕು ಯಾವ ರೀತಿ ಜೀವನ ಮಾಡೋದು ಅನ್ನೋ ಸಂಕಷ್ಟದಲ್ಲಿ ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬೇಕು, ಆಹಾರವನ್ನು ಸುಧಾರಣೆ ಮಾಡ್ಕೋಬೇಕು. ಇವೆಲ್ಲವನ್ನು ಜನಪ್ರತಿನಿಧಿಗಳು, ನಾವು ಇವತ್ತೇನು MP parliament ಸದಸ್ಯರು ಅಂತ ನಾವು ಏನು ಆಯ್ಕೆ ಮಾಡಿದ್ದೀವಿ, ಇದು ಎಲ್ಲ ರಾಜ್ಯಗಳಲ್ಲೂ ಕೂಡ ಪಾರ್ಲಿಮೆಂಟ್ ಸದಸ್ಯರನ್ನು ಆಯ್ಕೆ ಮಾಡಿದ್ದೀವಿ. ಕೆಲವೇ ರಾಜ್ಯಗಳಲ್ಲಿ ಮಾತ್ರ ಪಾರ್ಲಿಮೆಂಟ್ ಸದಸ್ಯರು EPF ಪೆನ್ಷನ್ದಾರರಿಗೆ ಧ್ವನಿ ಎತ್ತಿದ್ದಾರೆ. ಆದರೆ ಜನಸಾಮಾನ್ಯ ಪಾರ್ಲಿಮೆಂಟ್ನಲ್ಲಿ ಕೊಡಬೇಕಾದಂಥ ಬೇಡಿಕೆಗಳನ್ನು ಈಡೇರಿಸೋದಕ್ಕೋಸ್ಕರ ಹೋರಾಟ ಮಾಡೋಕ್ಕೋಸ್ಕರ ನಾವಿಲ್ಲಿ ಜನಪ್ರತಿನಿಧಿಯಾಗಿ MPಗಳನ್ನು ಆಯ್ಕೆ ಮಾಡಿದ್ವಿ. ಆದರೆ ಯಾವುದೇ MPಗಳು ಕೂಡ
EPS ನಿವೃತ್ತ ನೌಕರರು ಈಗಾಗಲೇ ಸಂಸದರಿಗೆ, ಕೇಂದ್ರ ಸಚಿವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ. ಚುನಾವಣೆ ವೇಳೆ ಸಮಸ್ಯೆ ಆಲಿಸ್ತೀವಿ ಅಂತ ಹೇಳೋ ಜನಪ್ರತಿನಿಧಿಗಳು ಅನಂತರ ನಿರ್ಲಕ್ಷಿಸುತ್ತಿರೋದು ನಿವೃತ್ತ ನೌಕರರ ಬೇಸರಕ್ಕೆ ಕಾರಣವಾಗಿದೆ. ಸದ್ಯ ಡಿಸೆಂಬರ್ 1ರಿಂದ ಚಳಿಗಾಲದ ಸಂಸತ್ ಅಧಿವೇಶನ ನಡೆಯಲಿದ್ದು, ಅಲ್ಲಿಯಾದರೂ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ತೀರ್ಮಾನ ಮಾಡಲಿ ಅನ್ನೋ ಮನವಿ ನಿವೃತ್ತ ನೌಕರರದ್ದು. Ullas S Kiruvase, Guarantee News, Bengaluru.
Bengaluru ಜನರ ಜೀವನಾಡಿ ನಮ್ಮ ಮೆಟ್ರೋ. ಆದ್ರೆ ಅದೇ ಮೆಟ್ರೋ ಇದೀಗ ಪ್ರಯಾಣಿಕರ ಜೀವಕ್ಕೆ ಸಂಚಕಾರ ತರ್ತಿದ್ಯಾ ಅನ್ನೋ ಅನುಮಾನ ಮೂಡ್ತಿದೆ. ಯಾಕಂದ್ರೆ ಕಳೆದ 3 ತಿಂಗಳಲ್ಲಿ 130 ಜನ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರು ಅಸ್ವಸ್ಥರಾಗಿರೋದು ಇದಕ್ಕೆ ಇಂಬು ನೀಡ್ತಿದೆ.
ನಮ್ಮ ಮೆಟ್ರೋ ಹತ್ತೋ ಮುನ್ನ ಇರಲಿ ಆರೋಗ್ಯದ ಕಾಳಜಿ. ಕೆಲಸದ ಒತ್ತಡದ ನಡುವೆ ನಿಮ್ಮ ಜೀವಕ್ಕೆ ತರ್ತಿದ್ದೀರಾ ಆಪತ್ತು. ಬೆಂಗಳೂರು ಜನರಿಗೆ ಮೆಟ್ರೋ ಕೈಗೆಟುಕುವ ದರದಲ್ಲಿ ಸೇವೆ ನೀಡುತ್ತಿದೆ. IT ಸಿಟಿಯ ಟ್ರಾಫಿಕ್ ಜಂಜಾಟದಲ್ಲಿ ಸಿಲುಕಿಕೊಳ್ಳದೆ ನಿಗದಿತ ಸ್ಥಳಕ್ಕೆ ತಲುಪಿಸೋ ಕೆಲಸ ಮಾಡ್ತಿರೋ ನಮ್ಮ ಮೆಟ್ರೋ ಪ್ರಯಾಣ ಆತಂಕ ತರಿಸುತ್ತಿದೆ. ಯಾಕಂದ್ರೆ ಕಳೆದ 3 ತಿಂಗಳಿಂದ 130ಕ್ಕೂ ಹೆಚ್ಚು ಪ್ರಯಾಣಿಕರು ಅಸ್ವಸ್ಥರಾಗಿದ್ದಾರಂತೆ. ಸ್ವತಃ ಮೆಟ್ರೋ ನಿಗಮವೇ ಈ ವಿಚಾರವನ್ನ ಬಹಿರಂಗಪಡಿಸಿದ್ದು, ನಮ್ಮ ನಿರ್ಲಕ್ಷ್ಯವೇ ಇದೀಗ ಜೀವಕ್ಕೆ ಕುತ್ತು ತರೋ ಕೆಲಸ ಆಗ್ತಿದೆ. ಜನ ತಮ್ಮ ಒತ್ತಡದಿಂದ ಸರಿಯಾದ ಸಮಯಕ್ಕೆ ಊಟ ನಿದ್ದೆ ಮಾಡದೇ ಇರೋದು ಹಲವು ಆರೋಗ್ಯ ಸಮಸ್ಯೆಗಳಿಗೆ ನಾಂದಿ ಹಾಡ್ತಿದೆ. ಇದಕ್ಕಿಂತ ಮುಖ್ಯವಾಗಿ ಮೆಟ್ರೋದಲ್ಲಿ ಕಿಕ್ಕಿರಿದು ತುಂಬಿರೋ ಪ್ರಯಾಣಿಕರು ಈ ಎಲ್ಲಾ ಕಾರಣಗಳಿಂದ ನಿಶಕ್ತಿ ಕಾಣಿಸಿಕೊಳ್ತಿದೆಯಂತೆ. ಅದರಲ್ಲೂ 30 ವರ್ಷದೊಳಗಿನ ಯುವ ಪೀಳಿಗೆಯಲ್ಲಿ ಇದು ಹೆಚ್ಚಾಗಿದ್ದು, ಕಳೆದ 3 ತಿಂಗಳಲ್ಲಿ 130ಕ್ಕೂ ಹೆಚ್ಚು ಪ್ರಯಾಣಿಕರು ರೈಲಿನಲ್ಲೇ ಮೂರ್ಛೆ ಹೋಗಿದ್ದಾರಂತೆ. ವೈಟ್ ಫೀಲ್ಡ್ ಭಾಗದಲ್ಲಿ ಇದು ಹೆಚ್ಚು ಕಾಣಿಸಿಕೊಂಡಿದ್ದು, ಎಚ್ಚರ ವಹಿಸಬೇಕಿರೋದು ಅಗತ್ಯವಾಗಿದೆ. ಮೆಟ್ರೋದಲ್ಲಿ ಪ್ರಯಾಣ ಬೆಳೆಸುವಾಗ ಬಾಳೆಹಣ್ಣು, ಬಿಸ್ಕತ್ನಂತಹ ಸ್ನಾಕ್ಸ್ ತೆಗೆದುಕೊಂಡು ಹೋಗುವಂತೆ ಸಲಹೆ ನೀಡಿದ್ದಾರೆ. ಹಾಗೇನೆ ದಿನಕ್ಕೆ 1.5ರಿಂದ 2 ಲೀಟರ್ ನೀರನ್ನು ಕುಡಿಯುವಂತೆ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಮೆಟ್ರೋದ ಬಾಗಿಲಿನ ಬಳಿ ನಿಲ್ಲೋದನ್ನ ಕಡಿಮೆ ಮಾಡೋದಲ್ಲದೆ ಜನಸಂದಣಿ ಹೆಚ್ಚಿರುವ ಸ್ಥಳಗಳಲ್ಲಿ ಹೆಚ್ಚು ಉಸಿರಾಟ ಮಾಡಿ ಅಂತಾನೂ ಟಿಪ್ಸ್ ನೀಡ್ತಿದ್ದಾರೆ. ಹಾಗೇನೆ ತಲೆ ತಿರುಗುವ ಸೂಚನೆ ಬಂದರೆ ತಕ್ಷಣ ಕುಳಿತುಕೊಂಡು ನೀರು ಕುಡಿಯಿರಿ ಅಂತ ಹೇಳ್ತಿದ್ದು, ಕೆಲಸದ ಒತ್ತಡದ ನಡುವೆ ಆರೋಗ್ಯದ ಕಡೆ ಗಮನ ನೀಡದೇ ಇರೋದ್ರಿಂದ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ. ಹೀಗಾಗಿ ವೈದ್ಯರು ಆರೋಗ್ಯ ಕಾಪಾಡಿಕೊಳ್ಳುವ ಜೊತೆಗೆ ಒಂದಷ್ಟು ಹೆಲ್ತ್ ಟಿಪ್ಸ್ ಕೂಡ ಕೊಡ್ತಿದ್ದಾರೆ. ಕಾಲ ಕಾಲಕ್ಕೆ ನಿದ್ದೆ, ಊಟ ಮಾಡಿ ಅಂತಾನೂ ಸಲಹೆ ಕೊಡ್ತಿದ್ದಾರೆ. ಇಂದಿನ ಯಾಂತ್ರಿಕ ಬದುಕಿಗೆ ಒಗ್ಗಿದ ಯುವ ಪೀಳಿಗೆ ಆರೋಗ್ಯದ ಕಡೆ ಗಮನ ನೀಡ್ತಿಲ್ಲ. ಹೀಗಾಗಿ ನಾನಾ ಸಮಸ್ಯೆಗಳಿಗೆ ತುತ್ತಾಗ್ತಿದ್ದು ಅತ್ಯಂತ ಕಡಿಮೆ ವಯಸ್ಸಿಗೆ ಜೀವ ಕಳೆದುಕೊಳ್ಳುವಂತಾಗಿದೆ. ಹೀಗಾಗಿ ಅತ್ಯಮೂಲ್ಯವಾದ ಜೀವನವನ್ನ ಕಾಪಾಡಿಕೊಳ್ಳುವ ಹೊಣೆ ನಮ್ಮದೇ ಆಗಿದ್ದು ಹೆಚ್ಚಿನ ಕಾಳಜಿ ವಹಿಸಬೇಕಿದೆ. Ullas S Kiruvase, Guarantee News, Bengaluru.
Cubbon ಪಾರ್ಕ್ನಲ್ಲಿ ಇಂದಿನಿಂದ ತರೆಹೇವಾರಿ ಪುಷ್ಪಗಳ ಪ್ರದರ್ಶನ ಆರಂಭವಾಗಿದೆ. ಇದೇ ಮೊದಲ ಬಾರಿಗೆ ತೋಟಗಾರಿಕೆ ಇಲಾಖೆ ಆಯೋಜಿಸಿರುವ ಈ ಪ್ರದರ್ಶನಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು ಪುಷ್ಪ ಪ್ರಿಯರನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ. ಮಕ್ಕಳ ದಿನಾಚರಣೆ ಹಾಗೂ ಕನ್ನಡದ ಹಬ್ಬದ ಅಂಗವಾಗಿ ನಡೆಯುತ್ತಿರುವ ಈ ಹಬ್ಬದ ವಿಶೇಷತೆ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡಿ.
ಕಬ್ಬನ್ ಪಾರ್ಕ್ನಲ್ಲಿ ಹೂಗಳ ಹಬ್ಬಕ್ಕೆ ಚಾಲನೆ. ಪುಷ್ಪ ಪ್ರಿಯರನ್ನ ಕೈಬೀಸಿ ಕರೀತಿದೆ ಫ್ಲವರ್ ಶೋ. 11 ದಿನದ ಪ್ರದರ್ಶನ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ. ಪ್ರತಿ ವರ್ಷ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನಕ್ಕೆ ಜನರು ಬಂದು ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ತಿದ್ರು. ಆದ್ರೆ ಅದೇ ಮಾದರಿಯಲ್ಲಿ ಕಬ್ಬನ್ ಪಾರ್ಕ್ನಲ್ಲಿಯೂ ಕೂಡ ಪುಷ್ಪ ಮೇಳಕ್ಕೆ ಮೊದಲ ಬಾರಿಗೆ ಚಾಲನೆ ಸಿಕ್ಕಿದೆ. ತೋಟಗಾರಿಕೆ ಇಲಾಖೆ ವತಿಯಿಂದ 11 ದಿನಗಳ ಕಾಲ ಆಯೋಜಿಸಿರುವಂತಹ ಫ್ಲವರ್ ಶೋವನ್ನ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಅಂಗವಾಗಿ ನಡೆಸಲಾಗ್ತಿದೆ.
ಬೆಂಗಳೂರು ನಗರದ ಎರಡು ಶ್ವಾಸಕೋಶಗಳು ಅಂತಂದರೆ ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕ್. ಸೊ ಬ್ರಿಟಿಷ್ ಕಾಲಘಟ್ಟದಲ್ಲಿ ರೂಪುಗೊಂಡಂಥ ಕಬ್ಬನ್ ಪಾರ್ಕು ಈಗ 1.5 ಶತಮಾನಗಳ ಒಂದು ಹಂಚಿನಲ್ಲಿದೆ. ಸೊ ಈ ಒಂದು ಐತಿಹಾಸಿಕ ಉದ್ಯಾನವನದಲ್ಲಿ ಇದುವರೆಗೂ ಕೂಡ ನಾವು 3 ಪ್ರದರ್ಶನಗಳನ್ನು ಕಂಡಿದೆ. ಇದು 4ನೇ ಪ್ರದರ್ಶನ. ಇದನ್ನು ವಿಶೇಷವಾಗಿ ತೋಟಗಾರಿಕೆ ಇಲಾಖಾ ವತಿಯಿಂದ ಹೂಗಳ ಹಬ್ಬ ಮತ್ತು ಕಲೆ ಮತ್ತು ಸಂಸ್ಕೃತಿಯ ಸಂಗಮದ ಮೂಲಕ ಸರ್ವರಿಗೂ ಕೂಡ ಒಂದು ಒಂದು ಸಂತೋಷವನ್ನು ಉಣಬಡಿಸಬೇಕು ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯ ಆಶಯ.
ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ತೋಟಗಾರಿಕೆ ಇಲಾಖೆ ಲಾಲ್ಬಾಗ್ನಲ್ಲಿ ಮಾತ್ರ ಫಲಪುಷ್ಪ ಪ್ರದರ್ಶನ ಆಯೋಜಿಸುತ್ತಿತ್ತು. ಈಗ ಕಬ್ಬನ್ ಪಾರ್ಕ್ ನಲ್ಲೂ ಕೂಡ ಶೋವನ್ನ ಆಯೋಜನೆ ಮಾಡಿದೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶವಿದ್ದು, ದೊಡ್ಡವರಿಗೆ 30 ರೂಪಾಯಿ ಹಾಗೂ ಮಕ್ಕಳಿಗೆ 10 ರೂಪಾಯಿ ಟಿಕೆಟ್ ಅನ್ನ ನಿಗದಿಪಡಿಸಲಾಗಿದೆ. ರಾಜ್ಯದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಪುಷ್ಪ ಮೇಳಕ್ಕೆ ಚಾಲನೆ ನೀಡಿದ್ದು, ಮಕ್ಕಳಿಗಾಗಿಯೇ ವಿಶೇಷವಾಗಿ ಈ ಶೋವನ್ನ ಆಯೋಜನೆ ಮಾಡಲಾಗಿದೆ. 11 ದಿನಗಳ ಫ್ಲವರ್ ಶೋನಲ್ಲಿ 20ರಿಂದ 25 ಸಾವಿರ ಹೂಕುಂಡಗಳ ಬಳಕೆ ಮಾಡಲಾಗಿದೆ. ಕಬ್ಬನ್ ಉದ್ಯಾನವನದ ಬ್ರ್ಯಾಂಡ್ ಸ್ಟ್ಯಾಂಡ್, ಬಾಲಭವನ ಜಯಚಾಮರಾಜೇಂದ್ರ ಒಡೆಯರ್ ಪ್ರತಿಮೆ ಬಳಿ ಫಲಪುಷ್ಪ ಪ್ರದರ್ಶನ ನಡೀತಿದೆ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆ ತನಕ ವೀಕ್ಷಣೆಗೆ ಅವಕಾಶ ಇರಲಿದೆ. ವಯಸ್ಕರಿಗೆ 30 ರೂಪಾಯಿ ಹಾಗೂ ಮಕ್ಕಳಿಗೆ 10 ರೂಪಾಯಿ ಟಿಕೆಟ್ ದರವನ್ನ ನಿಗದಿ ಮಾಡಲಾಗಿದೆ. ಸಮವಸ್ತ್ರ ಧರಿಸಿದ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶ ಇರಲಿದೆ. ಹೂವಿನ ಹಬ್ಬದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ಪ್ಯಾರಾಚೂಟ್ ರೆಜಿಮೆಂಟ್ ಟ್ರೈನಿಂಗ್ ಸೆಂಟರ್ನಿಂದ ಆಯೋಜಿಸಲಾಗಿರುವ ಆರ್ಮಿ ರೈಫಲ್ಸ್ ಹಾಗೂ ಶಸ್ತ್ರಾಸ್ತ್ರ ಪ್ರದರ್ಶನ ನೋಡುಗರ ಗಮನ ಸೆಳೆದಿದೆ.
ಇಲ್ಲಿ ನೀವು ನೋಡ್ತಿರ್ಬೋದು, ನಾವು ಮುಖ್ಯವಾಗಿ ಮಕ್ಕಳ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಇದನ್ನು ಫಲಪುಷ್ಪ ಪ್ರದರ್ಶನ, ಅದರ ಜೊತೆಗೆ ಕಲೆ ಸಂಸ್ಕೃತಿ ಸಮಾಗಮ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಹೂಗಳ ಹಬ್ಬ ಅದರಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂಥದ್ದು ಬಟರ್ಫ್ಲೈ, ಚಿಟ್ಟೆ ಮತ್ತು ಆನೆಗಳು, ಫಿಶ್, ಡಾಲ್ಫಿನ್, ಈ ಥರದನ್ನು ನಾವು ಮತ್ತು ಹಣ್ಣುಗಳು ಫ್ಲೋರಲ್ ರೆಪ್ಲಿಕಾದಲ್ಲಿ ತಂದಿದ್ದೀವಿ. ಹಾಗಾಗಿ ಕನ್ನಡ ರಾಜ್ಯೋತ್ಸವ ಅಂಗ ಮುಖ್ಯವಾಗಿ ಹಂಪಿ ರಥನ ನೀವು ನೋಡ್ಬೋದು.
ಕಬ್ಬನ್ ಪಾರ್ಕ್ನಲ್ಲಿ ಈಗಾಗಲೇ ಹೂವಿನಲ್ಲಿ ಅರಳಿದ ಆನೆ, ಚಿಟ್ಟೆ, ಡಾಲ್ಫಿನ್ ಕಲಾಕೃತಿಗಳು ಜನರನ್ನ ಆಕರ್ಷಿಸ್ತಾ ಇದ್ದು, ಕಬ್ಬನ್ ಪಾರ್ಕ್ ಪುಷ್ಪ ಮೇಳ ನೋಡಲು ಸಿಟಿ ಜನ ಉತ್ಸಾಹಕರಾಗಿದ್ದಾರೆ. ಪಾರ್ಕ್ನ ಒಂದು ಗೇಟ್ ಸಂಚಾರ ನಿಯಂತ್ರಣ ಮಾಡಲು ಇಲಾಖೆ ಮುಂದಾಗಿದ್ದು, ಹೈಕೋರ್ಟ್ನಿಂದ ವಿಠಲ್ ಮಲ್ಯ ರಸ್ತೆ ಸಂಪರ್ಕಿಸುವ ರಸ್ತೆ, ಬ್ರ್ಯಾಂಡ್ ಸ್ಟ್ಯಾಂಡ್, ಬಾಲಭವನದ ಮುಂಭಾಗದ ರಸ್ತೆ ಸಂಚಾರಕ್ಕೆ ನಿರ್ಬಂಧವನ್ನ ತೋಟಗಾರಿಕೆ ಇಲಾಖೆ ನೀಡೋದಕ್ಕೆ ಮುಂದಾಗಿದೆ. ಇನ್ನು ಮುಂದಿನ 11 ದಿನಗಳ ಕಾಲ ಈ ನಿರ್ಬಂಧ ಇರಲಿದ್ದು, ಇದರಿಂದ ಕಬ್ಬನ್ ಪಾರ್ಕ್ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಎದುರಾಗುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ. Jayaram Karthik, Guarantee News, Bengaluru.
ಯಲಹಂಕದ ಕಟ್ಟಿಗೇನಹಳ್ಳಿ ಬಳಿ ಇರುವ ರೇವಾ ವಿಶ್ವವಿದ್ಯಾಲಯದಲ್ಲಿ 10ನೇ ವಾರ್ಷಿಕ ಪದವಿ ಪ್ರದಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ಸಮಾರಂಭದಲ್ಲಿ ವಿವಿಧ ಪದವಿಗಳ ಒಟ್ಟು 4679 ಮಂದಿಗೆ ಪದವಿ ನೀಡಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ನೀಡಿ ಗೌರವಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದ ಶಿವರಾಜ್ ವಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಸ್ಫೂರ್ತಿಯ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ರೇವಾ ಯೂನಿವರ್ಸಿಟಿ ಕುಲಪತಿ ಡಾಕ್ಟರ್ ಪಿ ಶ್ಯಾಮರಾಜು ಮಾತನಾಡಿ, ವಿದ್ಯಾರ್ಥಿಗಳು ವಿಶ್ವಾಸದಿಂದ ಕೂಡಿದ ನಾಯಕರಾಗಿ ಹೊರಹೊಮ್ಮಿದಾಗ ನೋಡುವುದಕ್ಕೆ ಹೆಮ್ಮೆ ಆಗ್ತದೆ. ರೇವಾದಲ್ಲಿ ಶಿಕ್ಷಣ ಎಂದರೆ ಪದವಿ ಪಡೆಯುವುದು ಮಾತ್ರ ಅಲ್ಲ, ಬದುಕಿಗಾಗಿ ಪಾಠ ಕಲಿಯುವುದು ಆಗಿದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ರೇವಾ ವಿಶ್ವವಿದ್ಯಾಲಯದ ಬೋಧಕ ಸಿಬ್ಬಂದಿ ಮತ್ತು ಬೋಧಕೇತರ ಸಿಬ್ಬಂದಿ, ಗಣ್ಯರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
4679 ಮಕ್ಕಳು ಇವತ್ತು ಇಲ್ಲಿಂದ ಗ್ರ್ಯಾಜುಯೇಟ್ಸ್ ಆಗಿದ್ದಾರೆ. 77 ಜನ PhD ಪದವೀಧರರಾಗಿದ್ದಾರೆ. 73 ಜನ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಿದೆ, ಹೆಮ್ಮೆನೂ ಆಗ್ತಾ ಇದೆ. ಯಾಕಂದರೆ ಪ್ರತಿ ವರ್ಷ ಕೂಡ ಗೋಲ್ಡ್ ಮೆಡಲಿಸ್ಟ್ ಇರ್ಬೋದು, PhD holders ಜಾಸ್ತಿ ಆಗ್ತಾನೆ ಇದ್ದಾರೆ. ನಮ್ಮ ಮಕ್ಕಳು ಎಲ್ಲೋದ್ರೂ ಚೆನ್ನಾಗಿದ್ದಾರೆ. ಆಮೇಲೆ ನಾನು ಎಲ್ಲೋದ್ರೂ ಕೂಡ ಅವ್ರ ಎಲ್ಲಿ ಯಾವುದೇ ಏರ್ಪೋರ್ಟಲ್ಲಿ ಸಿಕ್ಕಿದ್ರೆ ಪ್ರಪಂಚದಲ್ಲಿ ನಮ್ಮ ಮಕ್ಕಳು ಸಿಗ್ತಾರೆ ನನಗೆ, ಇಲ್ಲಿಂದ ಪಾಸ್ಔಟ್ ಆಗಿರೋರು. ಅವ್ರ ಕಡೆಯಿಂದ ಸರ್ ಇಲ್ಲಿ ಓದಿದ್ವಿ ರೇವಾ ಯೂನಿವರ್ಸಿಟಿಯಲ್ಲಿ, ನೀವು ಒಂದು ಎರಡು ಸಲ ನಮ್ಮನ್ನು ಬೈದಿರ್ಬೋದು, ಈಗ ನಾವು ಸೆಟ್ಲ್ ಆಗಿದ್ವಿ, ತುಂಬ ಚೆನ್ನಾಗಿದ್ವಿ ಅಂತ ಹೇಳ್ತಾರೆ. ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಯಾವ
ರೇವಾ ಯೂನಿವರ್ಸಿಟಿ ಒಳ್ಳೆಯದಾಗಲಿ, ಇನ್ನೂ ಅದು ಬೆಳೀಲಿ. ಡಾಕ್ಟರ್ ಶ್ಯಾಮರಾಜ್ ಅವರು highly dedicated and with vision and values. ಆ ದೃಷ್ಟಿಯಿಂದ ಇಂಥವ್ರು ಸಮಾಜಕ್ಕೆ ಬೇಕು. ಅವ್ರು ನೂರು ಕಾಲ ಬದುಕಲಿ, ಇನ್ನೂ ಒಳ್ಳೆ ಕೆಲಸ ಮಾಡಲಿ. ಯೂನಿವರ್ಸಿಟಿ ಒಳ್ಳೆಯದಾಗಲಿ. ಮಕ್ಕಳು ನಮ್ಮ ದೇಶದ ದೊಡ್ಡ ಸಂಪತ್ತು, ಯುವಕರು ನಮ್ಮ ದೇಶದ ದೊಡ್ಡ ದೊಡ್ಡ ಶಕ್ತಿ. ಆಮೇಲೆ ವಯಸ್ಸಾದವರು, ಸೀನಿಯರ್ ಸಿಟಿಸನ್ಸು ಅವ್ರ ದೊಡ್ಡ ಅನುಭವ. ಮಕ್ಕಳ ಸಂಪತ್ತು, ಯುವಕರ ಶಕ್ತಿ, ಸೀನಿಯರ್ಸು ನಮ್ಮ ದೇಶದ ಒಂದು ಅನುಭವ, ಇವು ಮೂರು ಸೇರಿದ್ರೆ.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.